ಅದೇನು ಕಾರಣವೋ ಕಾಣೆ, ಸೀಮಂತಿನಿ ಕವಿತೆ ನನಗೆ ಮತ್ತೆ ಮತ್ತೆ ನೆನಪಾಗುತ್ತದೆ ಅನ್ನುತ್ತಾರೆ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು. ನಲ್ಲೆ ಆಗಿದ್ದ ಹೆಣ್ಣು ತಾಯಿಯಾಗುವ ಸಂಕ್ರಮಣ ಕಾಲದ ಸೂಕ್ಷ್ಮ ಗ್ರಹಿಕೆಯಿಂದ ಈ ಕವಿತೆ ಓದುಗರ ಎದೆಗೆ ಹತ್ತಿರವಾಗುವಂಥದ್ದು. ಅದರಲ್ಲಿ ತನ್ಮಯತೆ ಇದೆ, ತಮಾಷೆ ಇದೆ, ಬೆರಗು ಇದೆ, ವಿಸ್ಮಯವೇ ಈ ಕವಿತೆಯ ಗರ್ಭಗುಣ. ಮುಗ್ಧ ಮನಸ್ಸಿನ ಪತ್ನಿ ತಾಯ್ತನದ ಘನತೆಯನ್ನು ಸಹಜವಾಗಿ ಪಡೆದು ಪತಿಯ ಎಣೆಯಿಲ್ಲದ ಗೌರವಕ್ಕೆ ಪಾತ್ರಳಾಗುವ ಚಿತ್ರ ಅಪ್ರಯತ್ನಕವಾದ ಸಹಜ ಕಾವ್ಯ ವಿಲಾಸದ ಫಲವಾಗಿದೆ ಎನ್ನುತ್ತಾರೆ ಅವರು. ಯಾರಿವಳು? ಇದ್ದಕ್ಕಿದ್ದಂತೆ ಪಕ್ಕದಲ್ಲಿ ಬದಲಾದವಳು, ಗಂಡನೆಂಬುವನನ್ನ ಕಂಡ ಕಂಡಂತೆಯೇ ಕಂದ ಎಂಬಂತೆ ಮಮತೆಯಲ್ಲಿ ಮಾತಾಡುವಳು. ಹೀಗೆ ಬೆರಗಿನೊಂದಿಗೇ ಕವಿತೆ ಪ್ರಾರಂಭವಾಗುತ್ತದೆ. ಅಪ್ಪ ಬಂದವನನ್ನು ತಪ್ಪು ಮಾಡಿದ ಎಳೆಮಗುವಿನಂತೆ ಉಡಿಯಲ್ಲಿ ಹಾಕಿ ಶಮಿಸಿದವಳು. ಗುಟುರು ಮದವನ್ನು ಮೆಟ್ಟಿ ಎದ್ದ ಹೆಡೆಯನ್ನು ತಟ್ಟಿ ಹೊಲೆಕೆಸದ ತೊಟ್ಟಿಯನ್ನು ಹೀಗೆ ತೊಳೆದವಳು. ಕವಿತೆ ಮುಂದುವರಿಯುತ್ತೆ. ಈ ಹಿಂದೆ ಆಕೆ ಹೇಗಿದ್ದಳು ಎನ್ನುವುದನ್ನು ಹರೆಯದ ಮುಗ್ಧ ಚಿನ್ನಾಟ ಕೆಣಕುವ ತಮಾಷೆಯೊಂದಿಗೆ ವಿವರಿಸುತ್ತದೆ. ಇವಳೇ ಬೆನ್ನ ಬಳಿ ಬಂದು ಕೊರಳಿಗೆ ತೂಗುತ್ತಿದ್ದವಳು, ಕೈಯ ಪುಸ್ತಕವನ್ನು ಕಿತ್ತು ಗೂಡೊಳಗೆ ಎಸೆದು ಸಾಕು ಬಿಡಿ ಸನ್ಯಾಸ ಎಂದು ತೋಳೆಳೆದವಳು, ಕೆನ್ನೆಯಲ್ಲಿ ಬೆರಳಿಟ್ಟು ಕೊರಳಸರ ತುಟಿಗಿಟ್ಟು ಏನೋ ಕಕಮಕ ಇಡಿಸಿ ಗೆದ್ದು ನಕ್ಕವಳು. ಈಗ ಅದೇ ಹುಡುಗಿ ಬೇಸಿಗೆಯ ಹುರಿಗಣ್ಣ ಬೆಳದಿಂಗಳಲ್ಲಿ ತೊಳೆದು ಗರ್ಭಗುಡಿಯ ಹಣತೆಯನ್ನು ಹಚ್ಚಿರುವಳು. ಮೊನ್ನೆ ಸೀಮಂತದಲ್ಲಿ ಹಸೆ ಹೇರಿದಾಗಿಂದ ಜಗದಂಬೆ ಭಾವಕ್ಕೆ ಸಂದಿರುವಳು ಎಂದು ಘನವಾದ ರೂಪಕವನ್ನು ಕವಿತೆ ಕಟ್ಟಿಕೊಡುತ್ತದೆ. ಮುಂದೆ ಈ ತಾಯ್ತನದ ಅವಸ್ಥೆ ಆಕೆಯಲ್ಲಿ ಉಂಟು ಮಾಡಿರುವ ಪರಿವರ್ತನೆಯ ಚಿತ್ರವತ್ತಾದ ವರ್ಣನೆ. ಒಲೆ ಮೇಲೆ ಅನ್ನ ಸಿಯುತ್ತಲಿದೆ ಮೊನ್ನೆ, ಎದುರಿಗೇ ಕುಳಿತು ಹಾಲು ಪಾತ್ರೆಗೆ ಬಿದ್ದ ಇರುವೆಗಳ ಮೇಲೆತ್ತಿ ನೆಲಕ್ಕಿಳಿಸಿ ಹರಿಯಬಿಡುತ್ತಿದ್ದಾಳೆ ಒಂದೊಂದೇ. ಪೊರಕೆ ತುದಿಯಲ್ಲಿ ಹಿಂದೆ ಜಿರಳೆಗಳ ಬಡಿದವಳು ಇವಳೇ. ಪಾಪ ಎಂದರೆ ಆಹಾ ಕನ್ನಡಿಗ ಶುದ್ಧ ಎಂದು ರೇಗಿಸಿದವಳು ಈಗ ಹೊರಳಿದೆ ಕರುಳು. ಮೊದಲ ಬಾರಿಗೆ ಬಸಿರ ಸವರಿದೆ ಯಶೋದೆಯ ಬೆಣ್ಣೆ ಬೆರಳು. ಎಲ್ಲಿ ತಲೆಮರೆಸಿಕೊಂಡವೋ ಏನೋ ಈಗಿವಳ ಸಿನಿಮಾ ಹೋಟೆಲುಗಳಿಗೆ ಅಲೆವ ಚಪಲ. ಆಗೀಗ ನನ್ನನ್ನೂ ಜೊತೆಗೆಳೆದುಕೊಂಡು ದೇವಸ್ಥಾನ ಯಾತ್ರೆಯಷ್ಟೇ ಈಗ ಸಕಲ. ಮಡಿ ತುಂಬ ಹಣೆ ತುಂಬ ಕೈ ತುಂಬ ತನ್ನೆಲ್ಲ ಮಾಂಗಲ್ಯ ಸೌಭಾಗ್ಯ ಮೆರೆಸಿ ಶಾಂತ ಮುಖದೊಳಗೊಂದು ಮರುಳು ನಗೆ ನಿಲ್ಲಿಸಿ ಇವಳೀಗ ಕಾರ್ತೀಕದಾಗಸದ ಹಾಡು, ಕಣ್ಣು ಹುಣ್ಣಿಮೆ ಹಿರುಳ ಕಡಲ ಬೀಡು. ಜೊತೆಗೆ ನಡೆವಾಗ ನನ್ನ ಹೆಜ್ಜೆಗೂ ಹೆಜ್ಜೆ ಮುಂದೆ ಇಟ್ಟು ಈಗ ಎಂಬಂತೆ ಹುಬ್ಬೆತ್ತೇರಿಸಿ ನಕ್ಕು ನಿಲಿದವಳು ಹಿಂದೆ ಈಗೆಲ್ಲ ಹಬ್ಬರ ಬಿಟ್ಟು ಕಾಲೆಳೆಯುವಳು ಏಕೋ ತೀರ. ಕನಸು ಕಣ್ಣಿಗೆ ದಾರಿಯಲ್ಲೂ ಏನೋ ಧ್ಯಾನ, ಮೈ ಮಾತ್ರ ಇಲ್ಲಿ ಮನಸ್ಸೆಲ್ಲೋ ಹೊರಟಿದೆ ಯಾನ. ಅಡಿಗಡಿಗೂ ಒಂದೊಂದು ಗುಡಿಕಟ್ಟಿ ಬಾಗಿಲಲ್ಲಿ ಹೊರಳಿ ಬೇಡಿದೆ ಮಗುವಿಗಭಯದಾನ.
ಎಲ್ಲ ಬಾಳಲಿ ಎಂಬ ಭಾವ ಚೆಲ್ಲುತ್ತಿದೆ ಕಣ್ಣು, ಅಲುಗಿದೆ ಹೊಟ್ಟೆಯೊಳಗಿರುವ ಪುಟ್ಟ ಜೀವ. ಗಟ್ಟಿ ಸ್ವಾರ್ಥಕ್ಕೆ ಈಗ ಮಳೆ ಬಿದ್ದು ಮೈಯೊಡೆದು ಉಸಿರಾಡುತ್ತಿದೆ ಮಣ್ಣ ತೇವ ಎಂಬ ಅರ್ಥಗರ್ಭಿತ ಸಾಲುಗಳು ಗರ್ಭಾಂಕುರದಂತೆ ಕಾವ್ಯಾಂಕುರವೂ ಒಂದು ನಿಗೂಢ ವಿಸ್ಮಯವಲ್ಲವೇ? ಈ ಸೂಕ್ಷ್ಮವನ್ನು ಒಮ್ಮೆಗೇ ಅನುಭವಕ್ಕೆ ತರುವಂತಿದೆ ಲಕ್ಷ್ಮೀನಾರಾಯಣ ಭಟ್ಟರ ಈ ಮನೋಹರ ಪದ್ಯ. ಹೆಣ್ಣಿನ ಮನಸ್ಸನ್ನು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದಾರೆ. ಆ ಕಾರಣಕ್ಕೆ ಸೀಮಂತಿನಿ ನನಗೆ ಹೆಚ್ಚು ಇಷ್ಟ ಅನ್ನುತ್ತಾರೆ MS ಆಶಾದೇವಿಯವರು. ಮುಂದುವರಿಯುತ್ತಾ ಗರ್ಭಿಣಿಯ ಮನಸ್ಥಿತಿಯನ್ನು ಸೀಮಂತಿನಿ ಕವನದಲ್ಲಿ ಕಾಣಬಹುದು. ಅವಳಲ್ಲಿ ಉಂಟಾದ ಮನ ಕಲ್ಮಶಗಳನ್ನು ತೆಗೆಯುತ್ತಾ ವಿಕಾಸದ ಕಡೆಗೆ ಅವಳ ಮನಸ್ಸನ್ನು ಹೊರಳಿಸುವುದು ಜೀವಪರತೆ, ಜೀವಪ್ರೀತಿ, ಲೋಕದಲ್ಲಿ ಎಲ್ಲದರ ಬಗೆಗೂ ಹುಟ್ಟುವಂಥ ಪ್ರೀತಿ. ಒಟ್ಟಾರೆ ಈ ಕವನ ಸ್ತ್ರೀ ವಿಶಿಷ್ಟವಾದ ಅನುಭವ. ಗಂಡಿಗೂ ಹೆಣ್ಣಿನ ಮನಸ್ಥಿತಿ ಅರ್ಥ ಮಾಡಿಕೊಳ್ಳುವಂತಾಗಬೇಕು ಎಂದು ಯಾವಾಗಲೂ ಆಸೆ ಪಡ್ತೀವಲ್ಲ, ಅದು ಈ ಕವನದಲ್ಲಿ ಸಾಧ್ಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ಹೆಣ್ಣಿನ ವ್ಯಕ್ತಿತ್ವದಲ್ಲಿ ಇದ್ದಕ್ಕಿದ್ದಂತೆ ಆಗುವ ಬದಲಾವಣೆಯ ಈ ವಿಸ್ಮಯವೇ NS Lakshminarayana ಭಟ್ಟರ ಕಾವ್ಯದ ಉದ್ದಕ್ಕೂ ಕಂಡುಬರುವ ಪ್ರಮುಖ ಅಂಶ. ಸೃಷ್ಟಿಯ ಬಗೆಗೆ ಈ ವಿಸ್ಮಯ ಅನೇಕ ನೆಲೆಗಳಲ್ಲಿ ಅಭಿವ್ಯಕ್ತಿ ಪಡೆಯುತ್ತಾ ಸಾಗಿದೆ. ಆ ತರಹದ ಕವಿತೆಗಳಲ್ಲಿ ಸೀಮಂತಿನಿಯೂ ಒಂದು ಚೆಲುವಾದ ವಿಶಿಷ್ಟ ಬಗೆಯ ಸೃಷ್ಟಿ. ತಾಯ್ತನಕ್ಕೆ ಸಿದ್ಧಳಾದ ಹೆಣ್ಣನ್ನು ಕುರಿತ ನನಗೆ ಅತ್ಯಂತ ಇಷ್ಟವಾದ ಈ ಕವಿತೆ ಆಧುನಿಕ ಕನ್ನಡ ಕಾವ್ಯದಲ್ಲಿಯೇ ಅಪರೂಪ ಎನ್ನಬಹುದಾದ ವಸ್ತುವನ್ನು ಒಳಗೊಂಡಿರುವಂಥದ್ದು. ವಸ್ತುವಿಗೆ ತಕ್ಕ ಕಾವ್ಯ ಭಾಷೆ ಅದು ಭಟ್ಟರ ಬಹುಮುಖ್ಯ ಸಾಧನೆ. ಬರೀ ಆಡು ಮಾತು ಅಲ್ಲದ, ಬರೀ ಗ್ರಾಂಥಿಕವೂ ಅಲ್ಲದ, ಸಂಭಾವಿತವೆನಿಸಿದರೂ ಶಕ್ತಿವಿನವಲ್ಲದ ಅವರ ಕಾವ್ಯ ಭಾಷೆ ತುಂಬ ಹಿತವಾದ ರೀತಿಯಲ್ಲಿ ಭಾವವನ್ನು ವ್ಯಂಜಿಸಬಲ್ಲದು. ಕನ್ನಡ ಸಂಸ್ಕೃತಗಳ ಹಿತವಾದ ಮಿಶ್ರಣದಲ್ಲಿ ಮೂರ್ತವಾದದ್ದನ್ನು ಅಮೂರ್ತವಾದದ್ದನ್ನು ಒಟ್ಟೊಟ್ಟಿಗೆ ವ್ಯಂಜಿಸಬಲ್ಲ, ಯಾವೊಂದು ಧಾಟಿಗೂ ಗಂಟು ಬೀಳದಂತೆ ಧಾಟಿಯಿಂದ ಧಾಟಿಗೆ ಬದಲಾಗುವ ಲವಲವಿಕೆ ಪಡೆದ ಭಟ್ಟರ ಶೈಲಿ ಮೆಚ್ಚತಕ್ಕದ್ದು. ಅವರ ಲಯಜ್ಞಾನವಂತೂ ವಿಶೇಷವಾಗಿ ಉಲ್ಲೇಖಿಸುವಂತಹದ್ದು ಎಂಬ ಅನಂತಮೂರ್ತಿಯವರ ಮಾತುಗಳನ್ನು ನರಹಳ್ಳಿಯವರು ನೆನಪಿಸುತ್ತಾರೆ. ಕೊನೆಯದಾಗಿ ಮೂರು ಮಾತು. ಇದು ತಾಯ್ತನ ಹೆಣ್ಣಿನಲ್ಲಿ ತರುವ ಬದಲಾವಣೆಯನ್ನು ಬೆರಗು ಮತ್ತು ಗೌರವದಿಂದ ಪರಿಭಾವಿಸುವ ಕವನ. ಬದಲಾವಣೆಯ ದೈಹಿಕ ಮತ್ತು ಮಾನಸಿಕ ಸ್ವರೂಪವನ್ನು ಸೂಕ್ಷ್ಮ ವಿವರಗಳಲ್ಲಿ ಇಲ್ಲಿ ಚಿತ್ರಿಸಲಾಗಿದೆ. ತಾಯಿಯಾಗಲಿರುವ ಹೆಣ್ಣು ಸೃಷ್ಟಿಯ ಪೊರೆಯುವ ಶಕ್ತಿಯ ಪ್ರತೀಕವಾಗುವುದು ಕವಿತೆಯಲ್ಲಿ ಚೆಲುವಾಗಿ ಬಂದಿದೆ.